Ashiq Mulki, news eighteen.
ಬೆಂಗಳೂರಿನಲ್ಲಿ ಮಳೆ ಶುರುವಾಗಿದೆ. ಪ್ರತಿ ಬಾರಿ ಮಳೆ ಬಂದಾಗಲೂ ಬೆಂಗಳೂರಿನಲ್ಲಿ ಒಂದಲ್ಲ ಒಂದು ಸಮಸ್ಯೆ ಕಟ್ಟಿಟ್ಟ ಬುತ್ತಿ. ಅದರ ನಡುವೆ ಈ ಬಾರಿ ಇಲ್ವಂತೆ ರಾಜಕಾಲುವೆಯ ಒತ್ತುವರಿ ತೆರವು. ಇನ್ನು ವಾರ್ಡ್ ಮಟ್ಟದಲ್ಲಿ ಅವಾಂತರ ತಡೆಗೆ ವಾಟ್ಸ್ಆಪ್ ಮೊರೆ ಹೋಗಿದೆ ಬಿಬಿಎಂಪಿ. ಏನಿದು ಪ್ಲಾನ್ ನೋಡಿ.
ಪ್ರತಿ ಮುಂಗಾರು ಆರಂಭಕ್ಕೂ ಮೊದಲು ಬಿಬಿಎಂಪಿ ರಾಜಕಾಲುವೆ ಒತ್ತುವರಿ ಪತ್ತೆ ಮಾಡಿ ತೆರವು ಮಾಡುವ ಕೆಲಸ ಮಾಡುತ್ತೆ. ಮಾನ್ಸೂನ್ ಮಳೆಗೂ ಮೊದಲು ಪಾಲಿಕೆ ಸಿದ್ಧತೆ ಮಾಡಿಕೊಳ್ಳುತ್ತದೆ. ಆದರೆ ಈ ಬಾರಿ ಮಳೆ ಆರಂಭವಾದರೂ ಬಿಬಿಎಂಪಿ ರಾಜಕಾಲುವೆ ಒತ್ತುವರಿ ತೆರವು ಮರೆತು ಹೋಗಿದೆ. ಈ ಬಗ್ಗೆ ಕೇಳಿದ್ರೆ ಒತ್ತುವರಿ ತೆರವು ಪ್ರಕರಣ ಹೈಕೋರ್ಟ್ನಲ್ಲಿದೆ. ಕೋರ್ಟ್ ನಿರ್ದೇಶನದ ಪ್ರಕಾರ ತಹಶೀಲ್ದಾರ್ ಗ್ರೇಡ್ನ ಅಧಿಕಾರಿ ಒತ್ತುವರಿಗೆ ಆದೇಶ ಮಾಡುವಂತಿಲ್ಲ.
ತಹಸೀಲ್ದಾರ್ ಅವರು ಹಿಯರಿಂಗ್ ಮಾಡಿಕೊಂಡು ಆರ್ಡರ್ ಕೊಡಬೇಕಾಗಿತ್ತು. ಸರ್ವೆ ಆಯಿತು, ಎಲ್ಲ ಸರ್ವೆ ನೈಂಟಿ ನೈನ್ ಪರ್ಸೆಂಟ್ ಆಗಿದೆ. ಆ ಪ್ರಕಾರ ನಾವು ಏನು ಕಳಿಸಿದೀವಿ, ತಹಸೀಲ್ದಾರ್ಗೆ ಆದೇಶ ಪ್ರಕಾರ ಏನು ಮಾಡಬೇಕಾಗಿತ್ತು, ಅದು ಹೈಕೋರ್ಟ್ ಬೇರೆ ಕೇಸ್ನಲ್ಲಿ ತಹಸೀಲ್ದಾರ್ಸ್ಗೆ ಅಧಿಕಾರ ಇಲ್ಲ ಅಂತ ಹೇಳಿ ಬರೀ ಡಿ ಸಿನೇ ಮಾಡಬೇಕು ಅಂತ ಆಗಿ ಬರೀ ಇಬ್ಬರು ಸ್ಪೆಷಲ್ ಡಿ ಸಿಗೆ ಈಗ ಜಿಲ್ಲಾಧಿಕಾರಿ ಹೇಳಿದ್ದಾರೆ. ಅವರು ಸರಿಯಾದ ಟೈಮ್ಗೆ ಇದನ್ನು ಆರ್ಡರ್ ಪಾಸ್ ಮಾಡ್ತಾ ಇಲ್ಲ. ನಾವು ಅದನ್ನು ಪ್ರಿನ್ಸಿಪಲ್ ಸೆಕ್ರೆಟರಿ ರೆವೆನ್ಯೂ ಅವರ ಗಮನಕ್ಕೆ ಕೂಡ ತಂದಿದ್ದೇವೆ. ಮುಂದೆ ಕೋರ್ಟ್ಗೂ ಸಬ್ಮಿಟ್ ಮಾಡ್ತೇವೆ. ಆಗ ಅಟ್ಲೀಸ್ಟ್ ಅವರು ಆರ್ಡರ್ ಕೊಟ್ಟರೆ ಮುಂದೆ ಕೆಲಸ ಮಾಡ್ಲಿಕ್ಕೆ ಬರುತ್ತದೆ.
ಪ್ರತಿ ಮಳೆಗೆ ನೆರೆ ಉಂಟಾಗುವುದಕ್ಕೆ ಕಾರಣ ರಾಜಕಾಲುವೆ ನಿರ್ವಹಣೆ ಮಾಡದೇ ಇರುವುದು ಆಗಿದೆ. ಈ ಬಾರಿಯೂ ಮಾನ್ಸೂನ್ಗೆ ಆಡಳಿತಾತ್ಮಕ ಕಾರಣ ಕೊಟ್ಟು ತಪ್ಪಿಸಿಕೊಂಡಿರುವ ಬಿಬಿಎಂಪಿ ಚಾಳಿಗೆ ಸಾರ್ವಜನಿಕ ವಲಯದಲ್ಲಿ ಭಾರಿ ಅಸಮಾಧಾನ ವ್ಯಕ್ತವಾಗಿದೆ.
ಇಷ್ಟು ದಿವಸ ಏನು ಗೆಡ್ಡೆ ಕೀಳ್ತಾ ಇದ್ರು ಅವರು? ಎಷ್ಟು ಇದೆ ಇವತ್ತಿನ ಸಮಸ್ಯೆ ಅಲ್ವಲ್ಲ ಇದು, ತುಂಬ ವರ್ಷಗಳಿಂದ ಇದು ಸಮಸ್ಯೆ ಇದೆ. ಅವಾಗಿಂದನೂ ಇವ್ರು ತೆರವುಗೊಳಿಸ್ದಿರ, ಈಗ ತೆರವುಗೊಳಿಸೋದಿಲ್ಲ, ಈ ವರ್ಷ ತೆರವುಗೊಳಿಸೋದಿಲ್ಲ ನಾವು ಅಂತ ಹೇಳಿದರೆ ತಪ್ಪಾಗ್ತದೆ. ಅದು ಸರಿಯಾದ ರೀತಿಯಲ್ಲಿ ಫ್ಲಡ್ಗಳಾದರೆ ವೆಹಿಕಲ್ಗಳಿಗೆ ಮನೆಗಳಿಗೆ ನೀರು ನುಗ್ಗಿದ್ರೆ ಇವರೇ ಕಾರಣ ಆಗ್ತಾರೆ. ಹಲವಾರು ವರ್ಷಗಳಿಂದ ಇವರು ತೆರವುಗೊಳಿಸ್ದಿರ ಈಗ ಸಾಬು ಬೀಳಿದ್ರೆ ತಪ್ಪಾಗ್ತದೆ.
ಈ ಬಾರಿ ಮಳೆ ಅವಾಂತರ ತಡೆಗಟ್ಟಲು ಪಾಲಿಕೆ ಹೊಸ ಪ್ಲಾನ್ ಮಾಡಿದೆ. ಬಿಬಿಎಂಪಿ ವ್ಯಾಪ್ತಿಯ ಇನ್ನೂರ ಇಪ್ಪತ್ತೈದು ವಾರ್ಡ್ಗಳಲ್ಲೂ ವಾಟ್ಸ್ಆಪ್ ಗ್ರೂಪ್ ಸೃಷ್ಟಿಸಿ ಅದರಲ್ಲಿ ಸ್ಥಳೀಯರನ್ನ ಸೇರಿಸಿಕೊಂಡು ಮಾಹಿತಿಯನ್ನ ಪಡೆದು ಅವಾಂತರ ತಪ್ಪಿಸಲು ಪಾಲಿಕೆ ಮುಂದಾಗಿದೆ. ಬೆಂಗಳೂರಲ್ಲಿ ಮಳೆ ಬೀಳ್ತಿದ್ದಂತೆ ಯುದ್ಧ ಕಾಲದಲ್ಲಿ ಶಸ್ತ್ರಾಭ್ಯಾಸ ಎಂಬಂತೆ ಮುನ್ನೆಚ್ಚರಿಕೆ ಕ್ರಮಗಳಿಗೆ ಮುಂದಾಗಿದೆ. ಆದರೆ ಈಗಾಗಲೇ ಮಳೆ ಬಿದ್ದು ಸಾಲು ಸಾಲು ಅವಾಂತರಗಳು ನಡೆದಿದೆ. ಬಿಬಿಎಂಪಿ ಅಧಿಕಾರಿಗಳ ನಿರ್ಲಕ್ಷ್ಯ ಮನೋಭಾವಕ್ಕೆ ಬೆಂಗಳೂರು ಮಂದಿ ಛೀಮಾರಿ ಹಾಕುವಂತಾಗಿದೆ. Ashiq Mulki, news eighteen.
Namma Bengaluru ಮುಂದುವರಿಯುತ್ತೆ ಒಂದು ಬ್ರೇಕ್ ಆದ್ಮೇಲೆ.
ಚಿಕ್ಕೋಡಿಯಲ್ಲಿ ಪ್ರಿಯಾಂಕಾ ಜಾರಕಿಹೊಳಿ.